ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ಹೇಳಿ.
ಇದೊಂದು Force Toofan ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟಿದು?
ಸರ್, 2004 ಸರ್.
ಓನರು?
ಓನರು ಈಗ ಆಲ್ರೆಡಿ 8 ಓನರ್ ಆಗಿದೆ ಸರ್ ಅದು.
8 ಓನರ್ ಆಗಿದ್ದಾರಾ?
ಹಾಂ ಸರ್, ಈಗ ಆಲ್ರೆಡಿ ಅಂದರೆ 8 ಓನರ್ ಅಂದರೆ ಈಗ ಆಲ್ರೆಡಿ 7 ಓನರ್ ಆಗಿದ್ದಾರೆ.
ಹಾಂ.
ಈಗ ಅದು ನಮ್ಮ ಹೆಸರಲ್ಲೇ CC ಕಿರಿಸಿದ್ದೇವೆ ಸರ್ ನಾವು.
ಹಾಂ ಹಾಂ.
ಈಗ ನಮ್ಮ ಹೆಸರಲ್ಲೇ ಮಾಡಿಕೊಂಡ್ರೆ ಇವಾಗ 8 ಓನರ್ ಆಗಿದೆ ಸರ್ ಆಲ್ರೆಡಿ.
ಓಕೆ, ಗಾಡಿ ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
ಈಗ ಇನ್ಸೂರೆನ್ಸು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್, ಗಾಡಿನೂ ರನ್ನಿಂಗ್ ಇದೆ.
ಹಾಂ.
ಇದು ಕಿಲೋಮೀಟ್ರು ಬಂದಾಗಿದೆ ಸರ್ ಅದು ಮೀಟ್ರು.
ಹಾಂ ಹಾಂ.
ಈಗ ನಾವು ತೊಗೊಂಡು 1.5 ವರ್ಷ ಆಯಿತು, 1 ಲಕ್ಷ ಓಡಿರ್ಬೇಕು ಸರ್ ಅಷ್ಟೇ.
ಹಾಂ ಹಾಂ.
ಈಗ ನಮ್ಮ ಮನೆಯಲ್ಲಿ ನಡ್ಸ್ಕೊಂಡು ಹೋಗೋರು ಇಲ್ಲ, ಅದಕ್ಕೆ ಹಾಗಾಗಿ ಪ್ರಾಬ್ಲಮ್ ಆಗಿದ್ದಕ್ಕೆ ನಾವು ಕೊಡ್ತಾ ಇದ್ದೀವಿ.
ಟೈರ್ಗಳು?
ಟೈರ್ ಸರ್ 90% ಇದೆ ಸರ್, 4.
ಹ್ಞೂ.
3 ರಿಮೋಟ್ ಇದೆ, 2 ಕೇಸಿಂಗ್ ಇದೆ ಸರ್.
ಓಕೆ ಓಕೆ, ಇದು ಒಳಗಡೆ ಏನು ಹಾಕ್ಸಿದ್ರೆ ಗಾಡಿಗೆ?
ಒಳಗಡೆ ಎಲ್ಲ ಇದೆ ಸರ್, ಉಪ್ಪರ್ ಒಂದಿಲ್ಲ.
ಉಪ್ಪರ್ ಒಂದು ಬಿಟ್ಟು ಎಲ್ಲ ಇದೆಯಾ?
ಹಾಂ ಸರ್, ಉಪ್ಪರ್ ಒಂದಿಲ್ಲ, TV ಒಂದಿಲ್ಲ.
ಹ್ಞೂ. ಹಾಂ ಹಾಂ, ಮ್ಯೂಸಿಕ್ ಪ್ಲೇಯರ್ ಎಲ್ಲ ಐತೆ?
ಓದಿ ಹಾಂ, ಮ್ಯೂಸಿಕ್ ಪ್ಲೇಯರ್ ಎಲ್ಲ ಇದೆ ಸರ್, ಪೈನಿಯರ್ ಟೇಪ್ ಇದೆ, ಸೋನಿ ಬಾಕ್ಸ್ ಇದೆ.
ಹ್ಞೂ.
4 ಬಾಕ್ಸ್ ಇದೆ, ಒಂದು ಪೈನಿಯರ್ ಟೇಪ್ ಇದೆ ಸರ್.
ಎಲ್ಲಿ ಗಾಡಿ ಇರೋದು ಲೊಕೇಶನ್?
ಇದು ಶಿರಹಟ್ಟಿ ಸರ್, ಲಕ್ಷ್ಮೀಪುರ ಹತ್ರ, ಲಕ್ಷ್ಮೀಪುರ, ಗದಗ ಜಿಲ್ಲೆ, ತಾಲೂಕು ಶಿರಹಟ್ಟಿ,
ಹಾಂ ಹಾಂ.
ಲಕ್ಷ್ಮೀಪುರ ಪ್ರಾಪರ್ ಸರ್, ಲಕ್ಷ್ಮೀಪುರಲ್ಲೇ ಇರೋದು ಗಾಡಿ.
ಎಷ್ಟು ಹೇಳ್ತೀರಾ ರೇಟು ಈ ಗಾಡಿಗೆ?
ಸರ್, ಇದು 3.30 ಇದೆ ಸರ್ ನಾವು.
3.30 ಹೇಳ್ತಿದ್ದೀರಾ?
ಹಾಂ ಸರ್.
ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಇದು?
ಹಾಂ ಸರ್.
ಫೈನಲ್ ಎಷ್ಟಕ್ಕೆ ಕೊಡ್ತೀರಾ ಅಂದೆ?
ಫೈನಲ್ ಒಂದು 3 ಮಟ್ಟ ಮುಗುತ್ತೆ ಸರ್.
ಮೂರಿಗೆ ಮಾಡ್ಕೊಡ್ತೀರಾ 3 ಲಕ್ಷಕ್ಕೆ?
ಹಾಂ ಸರ್, 3 ಲಕ್ಷ ಮಾಡಿಕೊಡ್ತೇವೆ.
ಹ್ಞೂ, ಮಾಡಲ್ ಎಷ್ಟು ಅಂದ್ರೆ ಇದು?
ಮಾಡಲ್ 2004 ಸರ್.
4 ಮಾಡಲು.
ಹಾಂ ಸರ್, 2004ರ ಮಾಡಲು. ಇನ್ನು ಇಲ್ಲೇ ನಿಮ್ಮ ಚಾನಲಿಂದ ಬಂದರೆ ನಾವು ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ ಸರ್.
ನಮ್ಮ ಕಡೆಯಿಂದ ಬಂದರೆ ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ಒಂದು 2.80ರ ಮಟ್ಟ ಕೊಡ್ತೇವೆ ಸರ್ ಫೈನಲ್.
ಎರಡು ನಮ್ಮ ಕಡೆಯಿಂದ ಬಂದರೆ.
ಹಾಂ ಸರ್, ನಿಮ್ಮ ಕಡೆಯಿಂದ ಬಂದರೆ 2.80.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್.
ಬಂದರೆ ನೀವೆಲ್ಲರೂ ಅಷ್ಟಕ್ಕೆ ಮಾಡಿಕೊಡಿ.
ಹಾಂ ಸರಿ, ಓಕೆ ಸರ್.